ಹೊಳೆನರಸೀಪುರ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಹಾನಿಗೀಡಾಗಿರುವ ಮನೆಗಳ ಮಾಲೀಕರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಸರ್ಕಾರದ ವತಿಯಿಂದ ಪರಿಹಾರದ ಚೆಕ್ಗಳನ್ನು ವಿತರಿಸಿದರು. ಕೆಡವಿನಕೋಟೆ ಗ್ರಾಮಕ್ಕೆ ಭೇಟಿ ನೀಡಿದ ವೇಳೆ ಸಚಿವರ ಮುಂದೆ ಹತ್ತಾರು ಸಾರ್ವಜನಿಕರು ತಮ್ಮ ಕೆಲವು ಸಮಸ್ಯೆಗಳ ಬಗ್ಗೆ ಅಳಲು ತೋಡಿಕೊಂಡರು. ತಾಲೂಕಿನಲ್ಲಿ ಡೆಂಗ್ಯೂ ರೋಗ ವ್ಯಾಪಕವಾಗಿ ಹರಡುತ್ತಿರುವ ಬಗ್ಗೆ ಗಮನ ಸೆಳೆದ ಪತ್ರಕರ್ತರು ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ, ತಾಲೂಕಿನಲ್ಲಿ ಈವರೆಗೆ 5 ಮಕ್ಕಳು ಡೆಂಗ್ಯೂಗೆ ಬಲಿಯಾಗಿದ್ದಾರೆ ಎಂದು ವಿಷಯ ಪ್ರಸ್ತಾಪಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ರಾಜಣ್ಣ ಈ ಸಂಬಂಧ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಸೂಕ್ತ ಸೂಚನೆ ನೀಡುವುದಾಗಿ ಭರವಸೆ ನೀಡಿದರು. ಹೊಳೆನರಸೀಪುರ ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಕೊರತೆಯ ಬಗ್ಗೆ ಪ್ರಸ್ತಾಪಿಸಿದ ಅವರು, ಪುರಸಭಾ ಅಧಿಕಾರಿ ಮಹೇಂದ್ರ ಅವರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಹೊಳೆನರಸೀಪುರ ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಕುರಿತಂತೆ ಸ್ಥಳದಲ್ಲೇ ಇದ್ದ ಪುರಸಭಾ ಅಧಿಕಾರಿ ಮಹೇಂದ್ರ ಅವರಿಗೆ ಸೂಚನೆ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ದಿನೇ ದಿನೇ ಉಲ್ಬಣಿಸುತ್ತಿರುವ ಡೆಂಗ್ಯೂ ರೋಗಕ್ಕೆ ಸಂಬಂಧಿಸಿದಂತೆ ಸ್ವಚ್ಛತಾ ಕಾರ್ಯವನ್ನು ಕೂಡಲೇ ಕೈಗೊಳ್ಳಬೇಕು, ಉತ್ತಮ ರಸ್ತೆಗಳು ನಿರ್ಮಾಣವಾಗಬೇಕು ಎಂದು ಖಡಕ್ ಸೂಚನೆ ನೀಡಿದರು. ಮುಂದೆ ಜನಸಂಪರ್ಕ ಸಭೆಯನ್ನೂ ನಡೆಸುತ್ತೇನೆ, ಮತ್ತೆ ದೂರುಗಳು ಬರಬಾರದು, ಹಿಂದೆ ಏನು ಮಾಡಿದ್ದೀರಿ ಎನ್ನುವುದು ಮುಖ್ಯವಲ್ಲ, ಇನ್ನು ಮುಂದೆ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು ಎಂದು ಎಚ್ಚರಿಸಿದರು. ಕಡವಿನಕೋಟೆ ಗ್ರಾಮದ ನಾಗಮ್ಮ, ಹೊಳೆನರಸೀಪುರ ಪಟ್ಟಣದ ನಿವಾಸಿ ಮಂಜುಳಾ, ಹಳ್ಳಿ ಮೈಸೂರು ಹೋಬಳಿ ದೊಡ್ಡಕಾಡನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿ ಹಿಂದನಹಳ್ಳಿ ಗ್ರಾಮದ ದೊರೆಸ್ವಾಮಿ ಅವರ ವಾಸದ ಮನೆಗಳು ಮಳೆಯಿಂದ ಹಾನಿಗೀಡಾಗಿದ್ದು, ಅವರಿಗೆ ತಲಾ 1.20 ಲಕ್ಷ ರು ಪರಿಹಾರ ಹಾಗೂ ಸಿಡಿಲು ಬಡಿದು ಹಸು ಮೃತಪಟ್ಟಿದ್ದ ಹಸುವಿನ ಮಾಲೀಕರಾದ ರಂಗಸ್ವಾಮಿ ಅವರಿಗೆ 37,000 ರೂಪಾಯಿ ಪರಿಹಾರದ ಚೆಕ್ ಅನ್ನು ಸಚಿವರು ವಿತರಿಸಿದರು. ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜಿತಾ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಹಲವು ಅಧಿಕಾರಿಗಳು ಹಾಜರಿದ್ದರು.
ಫಸ್ಟ್ ಅದನ್ನು ಮಾಡಿಸಿ, ಗೊತ್ತಾಯ್ತಾ? ಆಮೇಲೆ ಇವ್ರುಗಳು ಅಟೆಂಡೆನ್ಸ್ ಅವೆಲ್ಲ ತಗೊಂಡು ಯಾರು ನಿಮ್ಮ ಸ್ಕ್ಯಾವೆಂಜಿಂಗ್ ಕೆಲಸ ಮಾಡೋರಿಗೆ ಅವ್ರುಗಳಿಗೆ ವಾರ್ಡ್ ವೈಸ್ ಕೆಲಸ ಮಾಡಿಸ್ಬೇಕು. ಹೆಲ್ತ್ ಇನ್ಸ್ಪೆಕ್ಟ್ರು ಇವ್ರೇನು ಮಾಡಬೇಕು, ಕರ್ಕೊಂಡು ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳಿ ಬೇಕಾದರೆ ಎಲ್ಲನೂ ಒಂದೇ ವಾರ್ಡ್ಗೆ ಹಾಕಿ ಒಂದು ದಿವಸ ಕಂಪ್ಲೀಟ್ ಎಂಟೈರ್ ವಾರ್ಡೇ ಸರಿ ಮಾಡಿಸು, ಕ್ಲೀನ್ ಮಾಡಿಸು. ಬೇಕಾದ್ರೆ ಆ ಥರದಲ್ಲಿ ಏನಾದ್ರು ಮಾಡಿ ಮ್ಯಾಕ್ಸಿಮಮ್ ಎಲ್ಲರದ್ದು ಸರ್ವಿಸಸ್ ಯುಟಿಲೈಸ್ ಮಾಡಬೇಕು. ಅವ್ರು ಯಾರೋ ಪರಿಸರ ಇಂಜಿನಿಯರ್ ಇರ್ತಾನೆ, ಅವನೇ ಕತೆ ಕಾಯ್ತಾನ, ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ಬನೇ ಇರೋದಾ? ಇನ್ನೇನಾದ್ರು ಬೇಕಿದ್ರೆ ಸ್ಟಾಫ್ ಬೇಕಾದ್ರೆ ಕೊಡ್ಸೋಣ.
ವೆಟರ್ನರಿ ಅಲ್ಲಿ 10,000 ಇದೆ ಒಂದು ಇದು ಸಭಾದ. ಸೊ ಅದ್ರದ್ದು ಅಪ್ಲೈ ಮಾಡಿ.
ಅವ್ರ ಅಸಿಸ್ಟೆಂಟ್ ಡೈರೆಕ್ಟ್ರು ಇವರು ಹಾಕ್ಸ್ರಿ ಒಂದು ಅರ್ಜಿ ಹಿಡ್ಕೊ ಇದು.
ಇಲ್ಲಪ್ಪ, ಕೃಷ್ಣಮೂರ್ತಿ, ಒಂದು ಹಸು ಇದಾದ್ರೆ 10,000.
10,000 ವೆಟರ್ನರಿ ಇದರಲ್ಲಿ ಒಂದು ಸ್ಕೀಮ್ ಇದೆ, ಅದ್ರಲ್ಲಿ ಬರ್ತದೆ, ಅದನ್ನು ಮಾಡ್ಕೊಳ್ಳಿ.
ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿಸಿ ಇದು ಮಾಡಿ.
ನೋಡಮ್ಮ, ಇವ್ರಿಗೆ ಮನೆ ಏನಾದ್ರು
ಇದು ಮಗಳೂ ಮನೆ ಬಟ್ಟೆ ಅಂಗಡಿಗೆ ಹೋಗ್ತೀವಿ ನಾವಿಬ್ಬರು.
ಸ್ಕೂಲ್ಗೆ ಹೋಗ್ತಾರ ಹುಡುಗರು?
ಇಲ್ಲ ಸರ್, ಓದ್ತಾರೆ.
ಯಾಕೆ
ಎಲ್ಲ ಕೆಲ್ಸಕ್ಕೆ 23.
ಸ್ಕೂಲ್ ಎಷ್ಟಪ್ಪ ವಯಸ್ಸು ನಿಂಗೆ? 23.
ಅಲ್ಲಮ್ಮ, ನೀವು ಓದ್ಲಿಲ್ವಾ?
ಮೂರ್ ಜನ ಇದ್ದೀರಾ?
ನನ್ನ ಮಗ ಸರ್.
ನೀನೇನ್ ಮಾಡ್ತಿದ್ಯಾ?
ಅಶೋಕ್.
ಎಷ್ಟು ದುಡಿತೀಯೋ ಸಂಪಾದನೆ?
ಡೈಲಿ ಒಂದು 500.
ಹಾ?
500.
5 ದುಡಿತೀಯ?
ಕಲಿಯಕ್ಕೆ ಹೋಗ್ತಿದ್ದಾನೆ.
ಕಲಿತಾ ಇದ್ದಾನೆ ಸರ್, ಗ್ಯಾರೇಜ್.
ನೀವು ಬೇರೆ ಏನಾದ್ರು ಕೆಲಸ ಮಾಡಿ ಸಂಪಾದನೆ ಮಾಡಕ್ ನಿಮ್ಗೆ ಬರುತ್ತಾರಮ್ಮ? ಟೈಲರಿಂಗು ಅಂತವು ಇಂಥವು ಮಿಷನ್ ಗಿಷನ್ ಕೊಡಿಸ್ತೀವಿ, ಟೈಲರ್ ಮಿಷನ್ ಏನಾದ್ರು ಕೊಡಿಸ್ತೀವಿ.
ನಾವು ಕೊಡಿಸ್ತೀವಿ.
ಮನೆಯಲ್ಲೇ ಕೆಲಸ ಮಾಡದಿದ್ರೆ ಮಾಡ್ಕೊಳ್ಳಿ.
ಆಯ್ತು ಸರ್.
ನಿನ್ಗೇನಾದ್ರು ಕೆಲಸ ಬರುತ್ತಾ?
ಬಟ್ಟೆ ಅಂಗಡಿ ಬರುತ್ತೆ ಸರ್.
ಹೇಳಿದ್ರಲ್ಲ, ಅವತ್ತಿಂದನೂ ಹೋಗಿ ನಮ್ಮ ಆರೋಗ್ಯ ಇಲಾಖೆಯವರು ಅಲ್ಲಿ ಆರೋಗ್ಯ ತಪಾಸಣೆ ಮಾಡೋದು ಅದು ಇದು ಏನೂ ಮಾಡಲಿಲ್ಲ. 5 ಜನ ಡೆತ್ ಆಗಿದ್ದಾರೆ. ಮೊನ್ನೆ ಜನಸ್ಪಂದನ ಮಾಡಿ ಹೇಳಿದ್ರು, ಅಲ್ಲಿ ಹೋಗಿ ತಪಾಸಣೆ ಮಾಡಿ ಏನಾದರೂ ಮಾಡಿ ಅಂತ, ಮಾಡಿಲ್ಲ. ಡೈಲಿ ಒಂದೊಂದು
ಕೌನ್ಸಿಲ್ ಇದೆಯಪ್ಪ ಇಲ್ಲಿ, ಕೇಳು ಕೇಳು ಕೇಳು.
ಬರೇ ಒಂದು 800 ರೂಪಾಯಿ ಪಿಂಚಿನ್ ಬರ್ತಾ
ಹಿಂದೆ ಇವನ್ನೆಲ್ಲ ಯಾರು ಕೇಳ್ತಿಲ್ಲ.
ಈಗ 2000 ರೂಪಾಯಿ ಬರೋದಿಲ್ವಾ ನಿಮ್ಗೆ?
ಇಲ್ಲ ಸರ್,
2 ತಿಂಗಳಿಂದ ಬಂದಿಲ್ಲ ಸರ್.
ನಿಂತೋಗಿದೆ.
ಇವ್ರದ್ದು ಬಂದಿದೆಯಲ್ರಿ?
ಇಲ್ಲ ಸರ್, ಅವರು ಬ್ಯಾಂಕ್ ಅಲ್ಲಿ ಅಕೌಂಟ್ ನಂಬರ್ ಯಾವಾಗ್ಲೂ ಯಜಮಾನ್ರ ಸತ್ಕೆಯಿಂದ 800 ತಗೊಂತ ಇದ್ದೆ.
ಮೊದ್ಲು ಅವ್ರದ್ದು, ಆಮೇಲೆ ನಿಮ್ದು ಕತೆ.
ಈಗ ಏನ್ ಮಾಡಿದ್ದಾರೆ, ಆ ಬ್ಯಾಂಕ್ ಬರಲ್ಲ, ನಿನ್ ದುಡ್ಡು ಎಲ್ಲೋ ಹೋಗ್ತೈತೆ ಅಂತ ಅಂದ್ರು. ಎಲ್ಲಿ ಹೋಗ್ತೈತೆ ಸರ್ ಅಂತಂದೆ, ಆ ಕಾವೇರಿ ಬ್ಯಾಂಕ್ ತೋರಿಸಿದ್ರು ಅಣ್ಣ. ಕಾವೇರಿ ಬ್ಯಾಂಕ್ ಇಂದ ನಿನ್ನ ಅಕೌಂಟೇ ಇಲ್ಲ, ಯಾಕಮ್ಮ ಇಲ್ಲಿ ಬರ್ತಾ ಇದೀಯಾ, ಬರ್ಬೇಡ ಹೋಗ ಆಚೆಗೆ.
ನೀವು ದುಡ್ಡು ಹೆಂಗ್ ತಗೋತಿದ್ರಿ?
ಕೇಳಮ್ಮ ಇಲ್ಲಿ, ನಾಳೆ ಬೆಳಿಗ್ಗೆಗೆ ಇವ್ರಾಗಲಿ, ಇವ್ರು ಬೆಳಿಗ್ಗೆ 8 ಗಂಟೆಗೆ ಇವ್ರ ಮನೆ ಹತ್ರ ಹೋಗಿ.
ಬಾರಮ್ಮ, ನಾನು ಏನಾದ್ರು ಮಾಡ್ತೀನಿ.
ಅಲ್ಲಿ ಕರ್ಸಿ ಮಾಡಿಸ್ರಿ.
ಯಾರು ಹೇಳ್ಬಾರ್ದಮ್ಮ. ಪುಚ್ಚಂಗೌಡ್ರು ಮನೆ ಅಂತ ಹೇಳಿ ಹೇಳ್ತಾರೆ.
ಆಧಾರನು ಬ್ಯಾಂಕ್ ಪಾಸ್ಬುಕ್ ತಗೊಂಡ್ಬರ್ತಾರೆ.
ನಾನು ಬಂದಿದ್ದೆ ಸರ್ 2 ಸಲ, ಕೆಲಸ ಮಾಡುತ್ತಲ್ಲ ನಾನು ಮನೆ ಹತ್ರ ತುಂಬಾ ಸಲ.
ನೀ ಬರಮ್ಮ, ತಲೆ ಕೆಡಿಸ್ಕೋಬೇಡ.
ಅಮ್ಮ, ಆಧಾರ ಎರಡು ತೆಗೆದಿಟ್ಕೊಳ್ಳಿ, ನಮ್ಮ ಹರೀಶನ್ ಕಳಿಸಿಲ್ಲ.
ಯಾರು.